ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಗಿಲ್ಲಿಯರವರ ಒಂದು ಮೀಸೆ ಏನಿತ್ತು ಅಂದರೆ ಆ ಒಂದು ಲುಕ್ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಕೆಂಪೇಗೌಡ ಸುದೀಪ್ ರೀತಿ ಮಾಡುವಂಥ ಚಂದ್ರಪ್ರಭಾ ಅವ್ರ ಅವ್ರ ಕೈಲಿ ಮಾಡಿಸ್ಕೊಂಡಿರ್ತಾರೆ. ಸೊ ಆ ಒಂದು ಮೀಸೆಯನ್ನು ಮನೆ ಮಂದಿ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ತೆಗೆದಾಕ್ಬಿಟ್ಟಿದ್ದಾರೆ. ಅದು ಕೂಡ ಪೂರ್ತಿ ಕ್ಲೀನ್ ಶೇವ್ ಮಾಡಿಬಿಟ್ಟಿದ್ದಾರೆ. ಯಾಕೆ ಮಾಡಿದ್ರು ಏನು ಮತ್ತು ಇವತ್ತಿನ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಗಿಲ್ಲಿರವರು ಕಾವ್ಯ ಹೇಳಿದ ರೀತಿ ಮೀಸೆಯನ್ನು ಬಿಡಿಸ್ಕೊಂಡಿರ್ತಾರೆ. ಅದು ಕೂಡ ಕೆಂಪೇಗೌಡ ಸುದೀಪ್ ಅಂದರೆ ಕೆಂಪೇಗೌಡ ಮೂವಿಲಿ ಸುದೀಪ್ ಅವರು ಯಾವ ರೀತಿ ಮೀಸೆ ಬಿಟ್ಟಿರ್ತಾರೆ ಆ ರೀತಿ ಬಿಡು ಅಂತ ಹೇಳ್ತಾ ಅದೇ ರೀತಿ ಬಿಡಿಸ್ಕೊಂಡು ಆದ ಕೂಡಲೇ ಅವತ್ತಿಂದ ಅವರ ಒಂದು ಆ್ಯಟಿಟ್ಯೂಡೇ ಚೇಂಜ್ ಆಗಿರ್ತದೆ. ಯಾಕೆ ಅಂತ ಅಂದರೆ ಅವರು ಮೀಸೆಯನ್ನು ಬಿಡಿಸ್ಕೊಂಡು ಆದ ತಕ್ಷಣ ಅವರು ಅಂಬರೀಷ್ ಅವರ ರೀತಿ ಮಾತಾಡ್ತಾರೆ, ವಿಷ್ಣುವರ್ಧನ್ ರೀತಿ ಮಾತಾಡ್ತಾರೆ, ನಂತರ ಕೆಂಪೇಗೌಡದಲ್ಲಿ ಸುದೀಪ್ ಅವರು ಹೇಗೆ ಮಾತಾಡಿದರೆ ಆ ರೀತಿ ಮಾತಾಡ್ತಾರೆ, ಮತ್ತು ದೊಡ್ಡಣ್ಣ ಯಾವ ರೀತಿ ಮಾತಾಡ್ತಾರೆ ಆ ರೀತಿ ಮಾತಾಡ್ತಾರೆ. ಸೊ ಆ ರೀತಿ ಮಾತಾಡ್ತಾ ಇರ್ತಾರೆ. ನಂತರ ಮನೆಯಲ್ಲಿ ಇವರ ಸಾಕಷ್ಟು ಬೆಳವಣಿಗೆಗಳಾಗಿದ್ದಾವೆ, ಅಂದರೆ ಸಾಕಷ್ಟು ಜಗಳವಂತೂ ತುಂಬಾ ಆಗಿದ್ದಾವೆ. ಸೊ ಇದರಿಂದ ಬೇಸತ್ತಂತಹ ಗಿಲ್ಲಿಯವರು ಹೇಳ್ತಾರೆ, ನಾನು ಈ ರೀತಿ ಮೀಸೆ ಬಿಟ್ಟಾದ ಮೇಲೆ ಈ ರೀತಿ ಜಗಳ ಆಗ್ತಾ ಇದ್ದಾವೆ, ಈ ಮೀಸೆ ಏನಾದ್ರು ಕಾರಣನಾ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಅವರ ಒಂದು ಆ್ಯಟಿಟ್ಯೂಡೇ ಚೇಂಜ್ ಆಗಿರೋದನ್ನ ನೋಡಿದಂಥ ಚಂದ್ರಪ್ರಭಾ ರಘು ಅವರೆಲ್ಲ ಏನಾದ್ರು ಮಾಡಿ ಆ ಮೀಸೆ ತೆಗಿಬೇಕಲ್ಲ ಅಂತ ತುಂಬಾ ಅವರು ಮಸ್ಲತ್ ಮಾಡ್ತಾ ಇರ್ತಾರೆ. ಅವ್ರನ್ನ ಬಾಯಿಲಿ ಅಂತ ಕರೆದ್ರು ಕೂಡ ಅವರು ವಾಶ್ರೂಮ್ಗೂ ಕೂಡ ಗಿಲ್ಲಿರವ್ರು ಬರ್ತಾ ಇರೋದಿಲ್ಲ. ಸೊ ಫೈನಲಾಗಿ ಆ ಒಂದು ಟ್ರಿಮ್ಮರ್ನೇ ಔಸಿಟ್ಟಿರ್ತಾರೆ. ಔಸಿಟ್ಟಿದ ನಂತರ ಟ್ರಿಮ್ಮರ್ ಕೊಡೋರು ಕೂಡ ಕೊಡ್ತಾ ಇರೋದಿಲ್ಲ. ಫೈನಲಾಗಿ ಆ ಒಂದು ಟ್ರಿಮ್ಮರ್ ಎಲ್ಲಿದೆ ಅಂತ ಹುಡುಕೊಂಡು ಅವರೇ ಗಿಲ್ಲಿರವ್ರನ್ನ ಕೈನ ಇಟ್ಕೊಂಡು ಹಿಂಸೆ ಮೇಲೆ ಅವ್ರನ್ನ ಹೊತ್ಕೊಂಡು ವಾಶ್ರೂಮ್ಗೆ ಕರ್ಕೊಂಡೋಗಿ ಅವರ ಮೀಸೆನ ಸ್ವಲ್ಪ ತೆಗಿಬೇಕು ಅಂತ ಹೋಗ್ತಾರೆ. ಬಟ್ ಅಕಸ್ಮಾತಾಗಿ ಅರ್ಧ ಮೀಸೆನೇ ಎಗ್ರೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಅರ್ಧ ಮೀಸೆನೇ ಎಗ್ರೋದ ತಕ್ಷಣ ಗಿಲ್ಲಿರವರು ಪೂರ್ತಿ ಅವರ ಮೀಸೆನಿಂದ ಪೂರ್ತಿ ಮೀಸೆನೇ ಅವರು ಬೋಳಿಸ್ತಾರೆ ಅಂತಲೇ ಹೇಳ್ಬೋದು, ಅಂದರೆ ತೆಗ್ದಾಕ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಮೀಸೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರಿಗೆ, ಅವರ ಆ್ಯಟಿಟ್ಯೂಡ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದನ್ನು ನೋಡಿದಂಥ ಕಾವ್ಯರವರು ಸ್ವಲ್ಪ ಬೇಜಾರಾಗಿದ್ದಾರೆ, ಮುಂಚೆ ಲುಕ್ಕೆ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಕಾವ್ಯರವರು ಕೂಡ. ಹೌದು ಗೈಸ್, ಈ ರೀತಿ biggboss ಮನೆಯಲ್ಲಿ ನಡೀತಾ ಇದೆ. ನಂತರ ಮಲ್ಲಮ್ಮರವರು ಒಬ್ಬರೇ ಕೂತ್ಕೊಂಡು ಅಳ್ತಾ ಇರ್ತಾರೆ. ಸೊ ಅವ್ರು ಯಾಕೆ ಅಳ್ತಾ ಇದ್ದಾರೆ ಏನು ಅಂತ ನಮಗೂ ಕೂಡ ಕರೆಕ್ಟಾಗಿ ಗೊತ್ತಾಗಿಲ್ಲ. ಜಾನ್ವಿರವ್ರು ಹೋಗಿ ಸಮಾಧಾನ ಮಾಡ್ತಾ ಇರ್ತಾರೆ. ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿದೆ. ಸೊ ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನಮ್ಮ ಚಾನಲ್ನ ನೋಡ್ತಾ ಇರಿ, ಹಾಗೆ ಲೈಕು ಸಬ್ಸ್ಕ್ರೈಬು ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂತ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Okay guys, bye.